Hi guys, good morning. ನಾನು ನಿಮ್ಮ ಮಗಳು ನಗುವಿನಡತಿ Kannada vlogs ಮಾತಾಡ್ತಾ ಇದ್ದೀನಿ. ಇವತ್ತು ಗಣೇಶನ ಮುಖ ನೋಡಿ ಮುಂದುವರಿಯೋಣ. ನಮ್ಮ ಮನೇಲಿ ಇವತ್ತು ಲಾಸ್ಟ್ ವ್ಲಾಗಲ್ಲಿ ಹೇಳಿದಾಗೆ ಮನೆ ಆಲ್ಟ್ರೇಷನ್ ನಡೀತಾ ಇದೆ. ಹಾಗಾಗಿ ಕೆಲಸದವ್ರು ಬಂದಿದ್ದರು. ಅವರಿಗೆ ಟೀ ಇಟ್ಟು ಟೀ ಮಾಡ್ಕೊಂಡೋಗಿ ಆ ಮನೆ ಹತ್ರ ಟೀ ಎಲ್ಲ ಕೊಟ್ಟು ಅವರಿಗೆ ನೆಕ್ಸ್ಟ್ ಬಂದು ನಾನು ತಿಂಡಿ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಈ ಮನೆ ನಮ್ಮದು, ಇದನ್ನು ಆಲ್ಟ್ರೇಷನ್ ಮಾಡ್ತಿದ್ದಾರೆ. ಸೊ ಇವಾಗ ಬೆಳಗಿನ ತಿಂಡಿ ನಾನು ಬಿಸಿಬೇಳೆಬಾತ್ ಮಾಡೋಣ ಅಂದ್ಕೊಂಡಿದ್ದೀನಿ. ಆಲ್ರೆಡಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇದಕ್ಕೆ ಬೇಕಾಗಿರೋದು ಬಿಸಿಬೇಳೆಬಾತ್ ಪೌಡರ್, ನಾಲ್ಕು ಒಣಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ, ಎರಡು ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಒಂದು ಸ್ಮಾಲ್ ಟೊಮೆಟೊ ಆ್ಯಂಡ್ ಕರಿಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು ಮತ್ತು ಕಡಲೆ ಬೀಜ ಒಂದೆರಡು ಸ್ಪೂನು. ಮತ್ತು ನಾನು ತರಕಾರಿಗೆ ಆಲೂಗಡ್ಡೆ ಒಂದು ಮಿಸ್ ಆಗಿದೆ, ಬೀನ್ಸ್ ಮತ್ತು ನೌಕೋಲ್ ಕ್ಯಾರೆಟ್ ಮೂರನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಒಂದು ಪಾವಷ್ಟು ಅಕ್ಕಿಗೆ ಮುಕ್ಕಾಲು ಕಾಪು ಕಾಲಷ್ಟು ಬೇಳೆ ತೊಗೊಂಡು ತೊಳೆದು ನೀಟಾಗಿ ನೆನೆಸಿಟ್ಕೊಂಡಿದ್ದೀನಿ. ಮತ್ತು ಒಂದು ಸ್ಪೂನಷ್ಟು ಸಾಸಿವೆ, ಚಿಲ್ಲಿ ಪೌಡರ್ನ ಹೇಳೋದು ಮರ್ತಿದ್ದೀನಿ, ಚಿಲ್ಲಿ ಪೌಡರ್ ಖಾರಕ್ಕೆ ಬೇಕು ಅಂದರೆ ಮಾತ್ರ. ಈಗ ಫಸ್ಟಿಗೆ ಕುಕ್ಕರ್ಗೆ ಆಯಿಲ್ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಸಾಸಿವೆ ಹಾಕ್ಕೊಳ್ಳೋಣ. ಸಾಸಿವೆ ಹಾಕ್ಕೊಂಡು ಅದು ಸ್ವಲ್ಪ ಸಿಡಿದ ಮೇಲೆ ನಾವು ನೆಕ್ಸ್ಟ್ ಐಟಮ್ಸ್ನ ಹಾಕ್ಕೊಳ್ಳೋಣ. ಈಗ ಒಣಮೆಣ್ಸಿನ್ಕಾಯಿ ಹಾಕ್ಕೊಳ್ಳೋಣ. ನೆಕ್ಸ್ಟು ಈರುಳ್ಳಿ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳೋಣ. ನನ್ನ ಕಡೆ ವ್ಲಾಗ್ಗೂ ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಕೊಡ್ತಿದ್ದೀರಾ, thank you so much. ನಂಗೆ ಗೊತ್ತಿರಲಿಲ್ಲ ನನಗೆ ಇಷ್ಟು ಚೆನ್ನಾಗಿ ರೆಸ್ಪಾನ್ಸ್ ಕೊಡ್ತೀರಾ ಅಂತ. ಖುಷಿಯಾಗುತ್ತೆ ಆ ಥರ ಇದ್ದಾಗ. ಇನ್ನೂ ವೀಡಿಯೋಸ್ ಮಾಡಬೇಕು, ಇನ್ನೂ ಚೆನ್ನಾಗಿ ಎಡಿಟಿಂಗ್ ಮಾಡಬೇಕು, ಏನೋ ಒಂದು ಎಫರ್ಟ್ ಹಾಕಬೇಕಲ್ಲ ಅನ್ನೋದು ಒಂದು ಹುಮ್ಮಸ್ಸು ಬರುತ್ತೆ. ಅದು ನಿಮ್ಮಿಂದ ಮಾತ್ರ ಸಾಧ್ಯ ಆಗ್ತಿರೋದು. Thank you so much. ಯಾರೆಲ್ಲ ಕಮೆಂಟ್ಸ್ ಹಾಕ್ತಿದ್ದೀರಾ, ಲೈಕ್ಸ್ ಮಾಡ್ತಿದ್ದೀರಾ, ಅವರೆಲ್ಲರಿಗೂ ಸಬ್ಸ್ಕ್ರೈಬ್ ಕೂಡ ಆಗಿ. ಈಗ ಟೊಮೆಟೊ ಹಾಕ್ಕೊಳ್ಳೋಣ. ನಮ್ಮನೇಲಿ ನಾನು, ನನ್ನ ಹಸ್ಬೆಂಡ್, ಅಮ್ಮ ಮೂರೇ ಜನ ಇರೋದ್ರಿಂದ ನಾನು ನಮ್ಮ ಅಳತೆಗೆ ಮಾತ್ರ ಹಾಕ್ಕೊತೀನಿ. ಯಾಕೆಂದರೆ ವೇಸ್ಟ್ ಮಾಡೋದು, ಮಧ್ಯಾಹ್ನಕ್ಕೆ ಯಾರೂ ತಿನ್ನೋದಿಲ್ಲ. ಅದಕ್ಕಾಗಿ ನಾನು ನಮ್ಮ ಮೂರು ಜನಕ್ಕೆ ಎಷ್ಟು ಬೇಕೋ ಅಷ್ಟೇ ಹಾಕ್ತೀನಿ. ಆಮೇಲೆ ಬಿಸಿಬೇಳೆಬಾತು ತುಂಬ ಜಾಸ್ತಿ ಆಗುತ್ತೆ. ಈಗ ತರಕಾರಿ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಮಿಕ್ಸ್ ಮಾಡ್ಕೊಳ್ಳೋಣ ನೀಟಾಗಿ. ಈ ಪೊಂಗಲ್, ಬಿಸಿಬೇಳೆಬಾತ್ ಇದೆಲ್ಲನೂ ನಾವು ಎಷ್ಟೇ ಕಮ್ಮಿ ಅಳತೆಗೆ ಮಾಡಿಕೊಂಡ್ರೂ ಅದು ಜಾಸ್ತಿ ಕ್ವಾಂಟಿಟಿ ಬರುತ್ತೆ. ಹಾಗಾಗಿ ನಮ್ಮ ಮೂರು ಜನಕ್ಕೆ ಎಷ್ಟು ಬೇಕೋ ಅಷ್ಟನ್ನು ಮಾತ್ರ ನಾನು ಆ್ಯಡ್ ಮಾಡ್ಕೊತೀನಿ. ನನ್ನ ಅಕ್ಕ ಭಾವ ಅಂದರೆ ನಮ್ಮ ಮನೆಯವರ, ಈಗ ಕಡಲೆ ಬೀಜ ಹಾಕ್ಬಿಡೋಣ, ನೆಕ್ಸ್ಟ್ ಹೇಳ್ತೀನಿ. ಇದು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನಮ್ಮ ಮನೆಯವರ ಅಕ್ಕ ಭಾವ, ನಮ್ಮ ಮನೆಯವ್ರ ಅಣ್ಣ ಅಂದರೆ ಅವ್ರ ವೈಫ್, ನನ್ನ ಅಕ್ಕ ಭಾವ ಅವರು ಬೆಂಗಳೂರಲ್ಲಿ ಇರ್ತಾರೆ. ಅವರು ಫಿಫ್ಟೀನ್ ಡೇಸ್ ಒನ್ಸ್ ಬರ್ತಾರೆ. ಹಾಗಾಗಿ ನಾವು ಮೂರೇ ಜನ ಈಗ ಸದ್ಯಕ್ಕಿರೋದು. ಈಗ ಅಕ್ಕಿ ತೊಳೆದು ಹಾಕೊಳ್ಳೋಣ, ಅಕ್ಕಿ ಬೇಳೆ ಎರಡೂ. ಇದನ್ನು ಸ್ವಲ್ಪ ನೆನೆ ಹಾಕಿದರೆ ಬೇಗ, ಅಂದರೆ ಈಗ ಬರೋ ಡಿಪೋ ಅಕ್ಕಿಗಳು ಅಷ್ಟು ಚೆನ್ನಾಗಿರಲ್ಲ. ಹಾಗಾಗಿ ಸ್ವಲ್ಪ ಹೊತ್ತು ತೊಳೆದು ನೆನೆ ಹಾಕಿ ನೆಕ್ಸ್ಟು ಆಮೇಲಿಂದ ಯೂಸ್ ಮಾಡಿದ್ರೆ ಬಿಸಿಬೇಳೆಬಾತು ಬೇಗ ರೆಡಿ ಆಗುತ್ತೆ.
ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡ್ಕೊಂಡು ಅಳತೆ ತಕ್ಕಷ್ಟು ನೀರು ಹಾಕ್ಕೊಳ್ಳೋಣ. ನಾವು ಮಾಮೂಲಿ ರೈಸ್ಗೆ ಹೇಗೆ ಮಾಡ್ತೀವೋ ಅದಕ್ಕಿಂತ ಎಕ್ಸ್ಟ್ರಾ ನೀರು ಹಾಕಬೇಕಾಗುತ್ತೆ. ಇದು ಬಿಸಿಬೇಳೆಬಾತ್ ಪೌಡರ್ ನಾನು ಈಗಲೇ ಹಾಕೋತೀನಿ. ನಾನು ಎರಡು ಪ್ಯಾಕೆಟ್ ತೊಗೊಂಡಿದ್ದೀನಿ. ಈಗ ಒಂದು ಸ್ವಲ್ಪ ಚಿಲ್ಲಿ ಪೌಡ್ರ್ ಹಾಕ್ಬಿಡ್ತೀನಿ. ಬಿಸಿಬೇಳೆಬಾತ್ ಪೌಡ್ರ್ ಎರಡು ತೊಗೊಂಡಿದ್ದೆ, ಬಟ್ ಒಂದೇ ಹಾಕಿದ್ದೀನಿ. ನೆಕ್ಸ್ಟು ಕುಕ್ಕರ್ ವಿಸಿಲ್ ಆದಮೇಲಿಂದ ಸ್ವಲ್ಪ ಗಟ್ಟಿಯಾಗಿರುತ್ತೋ ತೆಳ್ಳಾಗಿರುತ್ತೋ ನೋಡಿಕೊಂಡು ನಾವು ಅದನ್ನು ಇನ್ನೊಂದು ಪೌಡ್ರನ್ನ ಮಿಕ್ಸ್ ಮಾಡ್ಕೊಳ್ಳೋಣ. ನನಗೆ ಅದರ ಅವಶ್ಯಕತೆ ಇರಲ್ಲ, ಬಟ್ ಮೂರೇ ಜನಕ್ಕಾಗಿರೋದ್ರಿಂದ ನಾನು ಇದನ್ನು ತೋರಿಸ್ತಾ ಇದ್ದೀನಿ, ನಿಮಗೊಂದು ಎಕ್ಸ್ಟ್ರಾ ಹೇಳ್ತಾ ಇದ್ದೀನಿ. ಈಗ ಕೊತ್ತಂಬರಿ ಸೊಪ್ಪು, ಕರಿಬೇವಿನ ಸೊಪ್ಪು ಮೂರನ್ನು ಎರಡನ್ನು ಹಾಕೊಳ್ಳೋಣ. ನನಗೆ ನಗು ಬರುತ್ತೆ, ಸಾರಿ, ಮೂರು ಅಂತ ಹೇಳಿದೆ. ಈಗ ನೀಟಾಗಿ ಮಿಕ್ಸ್ ಮಾಡಿಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳೋಣ. ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೀಟಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಲಿಡ್ ಕ್ಲೋಸ್ ಮಾಡ್ಕೊಳ್ಳೋಣ. ಕೆಲವರು ಹುಣ್ಸೆಹಣ್ಣು ರಸ ಬಿಡ್ತಾರೆ, ಬಟ್ ನಮ್ಮನೇಲಿ ಯಾರೂ ಆ ಥರ ಲೈಕ್ ಮಾಡೋದಿಲ್ಲ. ಆಲ್ರೆಡಿ ಟೊಮೆಟೊ ಹಾಕಿರ್ತೀವಲ್ಲ, ಅದೇ ಸಾಕಾಗುತ್ತೆ. ಕೆಲವೊಬ್ಬರು ತುಪ್ಪ ಹಾಕ್ತಾರೆ, ಕೆಲವೊಬ್ಬರು ಹುಣ್ಸೆಹಣ್ಣು ರಸ ಬಿಡ್ತಾರೆ. ನಮ್ಮೆಲ್ಲ ಅದೆರಡನ್ನೂ ಯೂಸ್ ಮಾಡೋದಿಲ್ಲ. ನಿಮ್ಮ ಮನೆಯಲ್ಲಿ ಕೆಲವೊಬ್ರು ಮನೇಲಿ ತುಪ್ಪ ಇರೋದಿಲ್ಲ, ಹಾಗಾಗಿ ಅವ್ರ ಇಷ್ಟ ಬಂದಂತೆ ಮಾಡ್ಕೋತಾರೆ. ಈಗ ಒಂದು ವಿಸಿಲ್ ಕೂಗ್ ಒಂದೆರಡು ಮೂರು ವಿಸಿಲ್ ಕೂಗಿಸ್ಕೊಳ್ಳೋಣ. ಈ ಬಿಸಿನೀರು ಏನಕ್ಕೆ ಇಟ್ಕೊಂಡಿದ್ದೀನಿ ಅಂದರೆ, ಅನ್ನ ಅಕಸ್ಮಾತ್ ಬಿಸಿಬೇಳೆಬಾತ್ ಗಟ್ಟಿ ಆಯಿತು ಅಂತ ಹೇಳಿದರೆ ಹಾಕ್ಕೊಳ್ಳೋಕ್ಕೆ ಅಂತ ಹೇಳಿಬಿಟ್ಟು. ನನ್ನ ಮಗಳು ರೆಡಿ ಆಗ್ತಾ ಇದ್ದಾಳೆ, ಪ್ರೀ ಕೆ ಜಿ ಈಗ ಅಮ್ಮ ರೆಡಿ ಮಾಡಿದ್ದಾರೆ ಅವಳನ್ನು. ಇಬ್ಬರು ಹಾಯ್ ಮಾಡ್ತಿದ್ದಾರೆ. ನಾನು ಫೋಟೋ ತೆಗೆದ್ರೆ ಸಾಕು, ಫೋನ್ ಇಟ್ಕೊಂಡ್ರೆ ಹಾಯ್ ಮಾಡ್ತಾರೆ. ನನ್ನ ಮಗಳಿಗೆ ಬಿಸಿಬೇಳೆ ಬಾತ್ ಬೇಡ ಅಂತ ಹೇಳಿ ಅವಳು ದೋಸೆ ಹಾಕ್ಸ್ಕೊತಾ ಇದ್ದಾಳೆ. ತವಾ ಕಾಯಕ್ಕಿಟ್ಟಿದ್ದೆ ಆಲ್ರೆಡಿ, ಅವಳು ರೆಡಿಯಾಗಿ ಕೂತಿದ್ದಾಳೆ. ಅವಳಿಗೆ ಬಿಸಿ ಬಿಸಿ ದೋಸೆ ಹಾಕ್ಕೊಟ್ಟು ತುಪ್ಪ ಹಾಕಿ ದೋಸೆ ಹಾಕ್ಕೊಟ್ರೆ ಅವಳು ಆರಾಮಾಗಿ ತಿನ್ಕೋತಾಳೆ. ಇಂಥದ್ದೇ ಬೇಕು ಅಂತೇನಿಲ್ಲ, ಬಟ್ ಅವಳಿಗೆ ರೈಸ್ ಐಟಮ್ಸ್ ಇಷ್ಟ ಆಗಲ್ಲ. ಹಾಗಾಗಿ ಅವಳು ಇಷ್ಟಪಟ್ಟು ದೋಸೆ, ರೊಟ್ಟಿ, ಈ ಚಪಾತಿ ಎಲ್ಲ ತುಂಬ ಲೈಕ್ ಮಾಡ್ತಾಳೆ. ಅದಕ್ಕೆಲ್ಲ ತುಪ್ಪ ಜಾಸ್ತಿ ಹಾಕಿ ಕೊಟ್ಟರೆ ಇಷ್ಟಪಟ್ಟು ತಿನ್ಕೊಂಡು ಖುಷಿ ಖುಷಿ ಸ್ಕೂಲ್ಗೆ ಹೋಗ್ತಾಳೆ. ಪ್ರೀ ಕೆ ಜಿ ಹೋಗ್ತಾ ಇದ್ದಾಳೆ, ಚೆನ್ನಾಗಿ ಓದ್ತಾಳೆ ಕೂಡ. ಅದೊಂದು ಖುಷಿ ಆಗುತ್ತೆ ನನ್ನ ಮಗಳ ವಿಷಯದಲ್ಲಿ. ಹಾಗೆ ಯಾರಿಗಾನ ರೆಸಿಪೀಸ್ ಯಾವುದಾದ್ರೂ ರೆಸಿಪಿ ಬೇಕು ಅಂತೇಳಿದ್ರೆ ನನಗೆ ಕಮೆಂಟ್ ಹಾಕಿ, ನಾನು ನನ್ನ ಕೈಲಾದಷ್ಟು ನಾನು ಮಾಡಿ ತೋರಿಸೋಕ್ಕೆ ಟ್ರೈ ಮಾಡ್ತೀನಿ. ತುಪ್ಪನ ನೀಟಾಗಿ ಹಾಕಿ, ಮಕ್ಕಳಿಗೆ ತುಪ್ಪ ಎಲ್ಲ ಕೊಡೋದ್ರಿಂದ ಅವರಿಗೆ ತುಂಬ ಎನರ್ಜಿ ಬರುತ್ತೆ, ಇಮ್ಯುನಿಟಿ ಕೂಡ ಬರುತ್ತೆ. ಆಗಿದೆ ದೋಸೆ, ಅದನ್ನು ಮಗ್ಚಾಕಿ ನನ್ನ ಮಗಳಿಗೆ ಕೊಡ್ತೀನಿ.
ಈಗ ಒಂದು ಕಡೆ ಆಲ್ರೆಡಿ ಬಿಸಿಬೇಳೆಬಾತ್ ರೆಡಿ ಇದೆ, ನಾನು ಅದನ್ನ ಸೈಡಿಗೆ ತೆಗೆದಿಟ್ಟಿದ್ದೀನಿ. ನೋಡಿ, ನಾನು ನೀರು ಕೂಡ ಆ್ಯಡ್ ಮಾಡಿಲ್ಲ, ಮತ್ತು ಇನ್ನೊಂದು ಪೌಡ್ರು ಕೂಡ ಆ್ಯಡ್ ಮಾಡಿಲ್ಲ. ಜಸ್ಟ್ ಇದರಲ್ಲೇ ನನಗೆ ಆರಾಮಾಗಿ ನಮ್ಮ ಮನೆಯವ್ರಿಗೆ ಹೇಗೆ ಬೇಕೋ ನನಗೆ ಆಗ ಬಿಸಿಬೇಳೆಬಾತ್ ರೆಡಿ ಆಗಿದೆ. ಇಷ್ಟಿದ್ರೆ ಸಾಕು, ಇದಕ್ಕೆ ಖಾರ ಬೂಂದಿ ಹಾಕ್ಕೊಂಡು ಆರಾಮಾಗಿ ತಿನ್ಕೋಬೋದು. ನೋಡಿ, ನೀವೇ ನೋಡ್ತಾಯಿದ್ದೀರ ಎಷ್ಟು ಕಲರ್ಫುಲ್ಲಾಗಿ ಕಾಣಿಸ್ತಿದೆ ಅಂತ. ಬಟ್ ಈಗ ಬರ್ತಿರೋ ಡಿಪೋ ಅಕ್ಕಿಗಳೆಲ್ಲ ನೆನೆಸಿ ನೆಕ್ಸ್ಟು ನಾವು ಯೂಸ್ ಮಾಡೋದ್ರಿಂದ ನಮಗೆ ಬೆನಿಫಿಟ್ಸ್ ಜಾಸ್ತಿ. ಇವತ್ತಿನ ವ್ಲಾಗ್ ಇದಾಗಿರುತ್ತೆ. Thanks for watching. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. Thank you.